ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡುವಂತಹ ಬಿರಿಯಾನಿ, ಅದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಗೊತ್ತಾ, ಅಷ್ಟು ಚೆನ್ನಾಗಿ ಮಾಡ್ಬೋದು. ಅಷ್ಟು ಒಳ್ಳೆ ಬಿರಿಯಾನಿನ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಬಿರಿಯಾನಿ ನೋಡುವಾಗಲೇ ನಿಮಗೆ ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ? ಹೌದು, ಖಂಡಿತ ನೀರು ಬರ್ತಾ ಇದೆ. ಇದನ್ನು ತುಂಬ ಸುಲಭವಾಗಿ ಹಾಗೂ ಅತೀ ಬೇಗವಾಗಿ ಮಾಡ್ಬೋದು. ಚಕಾಚಕ ಅಂತ ತುಂಬ ಸುಲಭವಾಗಿ ಮಾಡುವಂಥ ಬಿರಿಯಾನಿನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಬಿರಿಯಾನಿ ನೋಡುವಾಗ ಖುಷಿ ಆಗ್ತಾಯಿದೆ. ಹಾಗೆ ಮಾಡಿ ನೀವು ಚೆನ್ನಾಗಿ ತಿನ್ನಿ. ತಿಂದವರು ನನ್ನದೊಂದು ವಿಡಿಯೋಗೆ ಲೈಕ್ ಕೊಡಬೇಕು ನೆನಪಿಂದ. ಹಾಗೆ ಈ ಬಿರಿಯಾನಿ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ. ವಿಡಿಯೋ ನೋಡಿದವರೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇಷ್ಟು ಚೆನ್ನಾಗಿರುವಂಥ ವಿಡಿಯೋನ ಹಾಕಿದ್ದೀನಿ. ಹಾಗೆ ಅದನ್ನು ನೀವು ಚೆನ್ನಾಗಿ ಮಾಡಿ, ಚೆನ್ನಾಗಿ ಕಲಿತು ತುಂಬ ಚೆನ್ನಾಗಿ ಊಟ ಮಾಡಿ ಅಂತ ಹೇಳ್ತೇನೆ. ನೋಡಿ, ಈ ಬಿರಿಯಾನಿ ಮಾಡೋಕ್ಕೆ 1.5 ಕಪ್ಪು ಬಾಸುಮತಿ ರೈಸನ್ನು ಚೆನ್ನಾಗಿ ತೊಳೆದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಟಿದ್ದೇನೆ. ಹಾಗೆ ಒಂದು ಪಾತ್ರೆಯಲ್ಲಿ ಪೂರ್ತಿ ನೀರನ್ನು ಹಾಕಿ, ಫುಲ್ ನೀರನ್ನು ಹಾಕಿ, ಹಾಗೆ ಅದಕ್ಕೆ 1.5 ಗ್ಲಾಸು ಅಕ್ಕಿನ ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ತೊಳೆದು ಮತ್ತೆ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ, ಹಾಗೆ ಇದರೊಟ್ಟಿಗೆ 1 ಸ್ಪೂನಷ್ಟು ಎಣ್ಣೆ, ಹಾಗೆ ಅರ್ಧ ಲಿಂಬೆಹಣ್ಣನ್ನು ನಾನು ಹಿಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಕಾಲು ಗಂಟೆಯಲ್ಲಿ ಅನ್ನ ಬೆಂದುಬಿಡ್ತದೆ. ಹಾಗಾಗಿ ಅನ್ನವನ್ನು ಒಂದು ಸ್ವಲ್ಪ ನೋಡ್ಕೊತಾ ಇರಬೇಕು. ನಾವು 3/4% ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. 3/4% ಬೆಂದ ನಂತರ ನಾವು ಅದನ್ನು ಬಸಿದು ಬಿಡೋಣ. ಹಾಗೆ ಒಂದು ಪಾತ್ರೆಯಲ್ಲಿ ನಾನು ಎಲ್ಲ ತರಕಾರಿ, ಕ್ಯಾರೆಟು, ಬೀನ್ಸು ಮತ್ತು ಕಾಲಿಫ್ಲವರನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೇನೆ ಬಿಸಿ ನೀರಲ್ಲಿ. ಅದನ್ನು ನೀರಿಗೆ ಹಾಕಿ, ಕುದಿಯೋ ನೀರಿಗೆ ಹಾಕಿ ಸ್ವಲ್ಪನೇ ಸ್ವಲ್ಪ ಬೇಕಾದರೆ ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಹಾಗೆ ಇನ್ನೊಂದು ನೋಡಿ, ನಾನು ಇವಾಗ ಇದು ಚೆನ್ನಾಗಿ ಬೆಂದಿದೆ 3/4%. ಹಾಗೆ ಇನ್ನೊಂದು ಬಾಣಲಿಯಲ್ಲಿ ನಾನು ಒಂದು ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇನೆ. ಅದು ಕಂದು ಬಣ್ಣಕ್ಕೆ ಬರಬೇಕು. ಈರುಳ್ಳಿ ನಾನು 2.5 ಈರುಳ್ಳಿ ತೊಗೊಂಡಿದ್ದೇನೆ, 2 ಮತ್ತು ಅರ್ಧ ಈರುಳ್ಳಿ, ಅದು ದೊಡ್ಡ ಗಾತ್ರದ ಈರುಳ್ಳಿ ತೊಗೊಂಡಿದ್ದೇನೆ. ಹಾಗೆ ಒಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಗೆ ಸ್ವಲ್ಪ ತುಪ್ಪವನ್ನು ಬಳಸ್ತಾ ಇದ್ದೇನೆ. ಅದಕ್ಕೆ ಗರಂ ಮಸಾಲೆ, ಪಲಾವ್ ಎಲೆ, ಚಕ್ಕೆ 1.5 ಇಂಚು ಚಕ್ಕೆ, ಹಾಗೆ ಸ್ಟಾರ್ 1.5. ಬೇಕಾದರೆ ನೀವು ಹೆಚ್ಚು ಮಸಾಲೆ ಅನಿಸಿದರೆ ಸಣ್ಣದೊಂದು ಪೀಸ್ ಹಾಕಿ. ಹಾಗೆ ಈರುಳ್ಳಿ ಅರ್ಧ, ಲವಂಗ 4, ಏಲಕ್ಕಿ 2, ಜಾಪತ್ರೆ ಸ್ವಲ್ಪ, ಹಾಗೆ ಜಾಕಾಯಿ ಪುಡಿ ಸ್ವಲ್ಪನ ಬಳಸಿದ್ದೇನೆ. ಅದಕ್ಕೆ ನಾನು 3 ಹಸಿಮೆಣಸನ್ನು ಹಾಕಿದ್ದೇನೆ ಸಣ್ಣದು. ಹಾಗೆ ಅದಕ್ಕೆ ನಾನು ಒಂದು ಸಣ್ಣದಾದರೆ 2 ಟೊಮೆಟೊ ಬಳಸಿ, ದೊಡ್ಡದಾದರೆ ಒಂದೇ ಟೊಮೆಟೊನ ಹಾಕಿ. ನಾನು ಚಿಕ್ಕ ಟೊಮೆಟೊ ಆಗಿರೋದ್ರಿಂದ 2 ಟೊಮೆಟೊನ ಹಾಕಿದ್ದೇನೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಒಂಚೂರು ಸಾಫ್ಟ್ ಆಗಲಿ, ಅಲ್ಲಿ ತನಕ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ನಾನು ಇದಕ್ಕೆ 1 ಚಮಚದಷ್ಟು, 1 ಸ್ಪೂನು, ಕೆಲವರು ನಾನು ಚಮಚ ಅಂದ ತಕ್ಷಣ ಕಮೆಂಟ್ ಹಾಕ್ತಾರೆ, ಅದಕ್ಕೆ ಈಗ ಮತ್ತೆ ಹೇಳ್ತಾ ಇದ್ದೀನಿ, 1 ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಬಳಸ್ತಾ ಇದ್ದೇನೆ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಶುಂಠಿ ಬೆಳ್ಳುಳ್ಳಿದು ಘಮ ಬರಬೇಕು, ಹಸಿ ವಾಸನೆ ಹೋಗಬೇಕು. ಬೆಂದ ತರಕಾರಿನ ನಾನು ಅದಕ್ಕೆ ಬಳಸ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನನ್ನ ಮುಂದಿನ ವೀಡಿಯೋ ಮಾಡಲಿಕ್ಕೆ ಅನುಕೂಲವಾಗುತ್ತೆ ನಿಮ್ಮ ಕಮೆಂಟು. ಹಾಗೆ ಇದಕ್ಕೆ ಅರ್ಧ ಸ್ಪೂನಷ್ಟು ನಾನು ಉಪ್ಪನ್ನು ಬಳಸಿದ್ದೇನೆ. ಯಾಕೆ ಅರ್ಧ ಸ್ಪೂನ್ ಬಳಸಿದ್ದೇನೆ ಅಂತ ನಂತರ ನಿಮಗೆ ನಾನು ಹೇಳ್ತಾ ಇದ್ದೇನೆ. ಸ್ವಲ್ಪನೇ ಸ್ವಲ್ಪ ಅರಿಶಿನ ಹಾಕಿದ್ದೇನೆ. ಅರಿಶಿನ ಹಾಕಿ ಆದಮೇಲೆ ಸ್ವಲ್ಪ ಕೈ ಆಡಿಸ್ಕೊಳ್ಳಿ. ಹಾಗೆ ನಾನು ಸ್ವಲ್ಪನೇ ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಸ್ವಲ್ಪನೇ ಸೊಪ್ಪು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಹಾಗೆ ನಾನು ಇದಕ್ಕೆ 1 ಸ್ಪೂನ್ ಆಗೋಷ್ಟು ಜೀರಿಗೆ ಪೌಡ್ರು, ಯಾವ ಕಂಪ್ನಿದು ಬೇಕಾದರೂ ತೊಗೋಬೋದು, 1 ಸ್ಪೂನಷ್ಟು ಬಳಸಿದ್ದೀನಿ. ನಾನು ಹೀಗೆ ಹಾಕ್ತೇನೆ, ಯಾಕಂದರೆ ನನಗೆ ಅಂದಾಜು ಗೊತ್ತಾಗ್ತದೆ. ಹಾಗೆ ಒಂದೇ ಒಂದು ಸ್ಪೂನಷ್ಟು ಕೊರಿಯಾಂಡರ್ ಪೌಡರ್, ಅದನ್ನು 1 ಸ್ಪೂನಷ್ಟು ಬಳಸಿ, ಹೆಚ್ಚು ಬೇಡ. ನೀವು 1.5 ಗ್ಲಾಸು ಅಕ್ಕಿ ತೊಗೊಂಡಿರೋದ್ರಿಂದ ನಾನು ಹೇಳ್ತಿದ್ದೀನಿ, ತುಂಬ ನೀವು ಅಕ್ಕಿಯಿಂದ ಮಾಡೋದಾದರೆ ಜಾಸ್ತಿ ಬಳಸ್ಬೋದು. ಎಲ್ಲದನ್ನು ಹಾಕಿದ್ದೇನೆ. ಇವಾಗ ನಾನು 1 ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರನ್ನು ಬಳಸ್ತಾ ಇದ್ದೇನೆ. ಹಾಗೆ ಇದಕ್ಕೆ ನಾನು ಕಾಶ್ಮೀರಿ ಚಿಲ್ಲಿ ಪೌಡರನ್ನು ಬಳಸಿ ಆದಮೇಲೆ ನಾನು ಬಿರಿಯಾನಿ ಮಸಾಲೆ, ನೀವು ಯಾವ ಕಂಪ್ನಿದು ಬೇಕಾದರೂ ಬಿರಿಯಾನಿ ಮಸಾಲೆ ಪೌಡ್ರನ್ನು ಬಳಸ್ಬೋದು. ನಾನು ಅದಕ್ಕೆ 2.5 ಸ್ಪೂನಷ್ಟು ಬಿರಿಯಾನಿ ಮಸಾಲೆ ಬಳಸಿದ್ದೀನಿ. ಉಪ್ಪು ಸ್ವಲ್ಪ ಕಮ್ಮಿ ಹಾಕಿ ಅಂದೆ, ಯಾಕೆ ಗೊತ್ತಾ, ನಾವು ಅನ್ನ ಇದನ್ನು ತರಕಾರಿ ಬೇಯಿಸ್ಕೊಳ್ಳುವಾಗ ಸ್ವಲ್ಪ ಉಪ್ಪನ್ನು ಬಳಸಿದ್ವಿ. ಹಾಗೆ ಬಿರಿಯಾನಿ ಮಸಾಲೆ ಪೌಡರ್ನಲ್ಲಿ ಉಪ್ಪಿದೆ, ಹಾಗಾಗಿ ಹಾಗೆ ಅರ್ಧ ಕಪ್ಪಷ್ಟು ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಮಸಾಲೆದು ಹಸಿ ವಾಸನೆ ಎಲ್ಲ ಹೋಗಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ತುಂಬ ಚೆನ್ನಾಗಾಗ್ತದೆ. ನಂತರ ಒಂದು ಪಾತ್ರೆಗೆ, ನಾವು ಯಾವ ಪಾತ್ರೆಯಲ್ಲಿ ಬಿರಿಯಾನಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅಂಥ ಪಾತ್ರೆಗೆ ಪಾತ್ರೆನ ಕಾಯಲಿಕ್ಕಿಡಿ. ಕಾದ ನಂತರ 2 ಸ್ಪೂನ್ ಆಗುವಷ್ಟು ನಾವು ತುಪ್ಪನ ಹಾಕಿ, ನಂತರ ಈ ಮಸಾಲೆನ ಸ್ವಲ್ಪ ಮಸಾಲೆ ಹಾಕಿ, ನಂತರ ಅದಕ್ಕೆ ಬೆಂದ ಅನ್ನವನ್ನು ಹಾಕಿ ಹೀಗೆ ಹರಡಿ ಒಂದು ಲೇಯರ್ ಥರ ಮಾಡ್ಕೊಳ್ಳಿ. ಅದರ ಮೇಲೆ ನಾವು ಮೊದಲೇ ಈರುಳ್ಳಿನ ಫ್ರೈ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಸ್ಪ್ರಿಂಕಲ್ ಮಾಡಿ, ನಂತರ ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿನ ಹಾಕಿ, ಹಾಗೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದನ್ನು ಸಹ ಸ್ಪ್ರಿಂಕಲ್ ಮಾಡಿ. ಬೇಕನ್ಸಿದರೆ ನೀವು ಬಿರಿಯಾನಿ ಪೌಡರನ್ನು 1-2 ಚಿಟಿಕೆಯಷ್ಟು ಸ್ಪ್ರಿಂಕಲ್ ಮಾಡ್ಬೋದು. ನಂತರ ಮತ್ತು ಅದೇ ಮಸಾಲೆಯನ್ನು ಮತ್ತೊಮ್ಮೆ ಹಾಕಿ ಲೇಯರ್ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಅನಿಸುತ್ತೆ. ನೀವು ಬೇಕಾದರೆ ಕಲ್ಲರ್ ಬಳಸದಿದ್ದರೆ, ಬೇಕಿದ್ದರೆ ಆರೆಂಜ್ ಕಲರು, ಯೆಲ್ಲೋ ಕಲರು ಇರ್ತದಲ್ವ, ಆ ಕಲರನ್ನು ನೀರಿಗೆ ಹಾಕಿ ಬಳಸಿ. ಯಾಕಂದರೆ ಫುಡ್ ಕಲರ್ ಒಳ್ಳೆಯದಲ್ಲ ಹೆಲ್ತಿಗೆ, ಹಾಗಾಗಿ ನಾನು ಅದನ್ನು ಬಳಸ್ತಾ ಇಲ್ಲ. ಕೇಸರಿ ನಿಮ್ಮನೇಲಿ ಇದ್ದರೆ ಕೇಸರಿಯನ್ನು ನೀರಿಗೆ ಹಾಕಿ ಮಿಕ್ಸ್ ಮಾಡಿ, ಆ ನೀರನ್ನು ಅಥವಾ ಹಾಲಿಗೆ ಬೇಕಾದರೂ ಹಾಕಿ ಮಿಕ್ಸ್ ಮಾಡಿ, ಆ ಮಿಶ್ರಣವನ್ನು ನೀವು ಈ ಬಿರಿಯಾನಿಗೆ ಹಾಕಿದರೆ ಇನ್ನೂ ಚೆನ್ನಾಗಿ ಕಲರ್ಫುಲ್ಲಾಗಿ ಬರ್ತದೆ. ನೋಡಿ, ನಾನು ಮತ್ತೊಂದು ಲೇಯರ್ ಮಾಡ್ಕೊಂಡಿದ್ದೀನಿ. ಹೀಗೆ ಎಷ್ಟು ಉಂಟು ಅಷ್ಟು ಲೇಯರನ್ನು ಮಾಡ್ಕೊಳ್ಳಿ. ನಂತರ ಅದಕ್ಕೆ ಮೇಲ್ಗಡೆ 1 ಅಥವಾ 1.5 ಸ್ಪೂನಾಗಷ್ಟು ತುಪ್ಪವನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡಿ, ನಂತರ ಮುಚ್ಚಿಡಿ. ಸ್ವಲ್ಪ ಹೊತ್ತಿಗೆ ಈ ರೀತಿಯಾದ ರುಚಿ ರುಚಿಯಾದ ಬಿರಿಯಾನಿ ರೆಡಿ ಆಗ್ತದೆ. ರಾಯ್ತದ ಜೊತೆಗೆ ಚೆನ್ನಾಗಿ ರುಚಿಯಾದ ಬಿರಿಯಾನಿ ಸವಿಯಬಹುದು ನೀವು. Thank you. Video ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.